ಯಾವುದೇ ಒಂದು ದೇಶ ನಾಶವಾಗಬೇಕಾದರೆ ಶಸ್ತ್ರಾಸ್ತ್ರಗಳ ಅಗತ್ಯವಿಲ್ಲ, ಮಾದಕ ವಸ್ತುಗಳಿಗೆ ದಾಸರಾದರೆ ದೇಶ ನಾಶವಾಗುತ್ತದೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಲ್ಕುಂಟೆ ಲಕ್ಷ್ಮಣ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಕಲ್ಕುಂಟೆ ಅಗ್ರಹಾರ ರಂಗನಾಥ ಸ್ವಾಮಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಮಾದಕ ವ್ಯಸನಗಳ ದುಷ್ಪರಿಣಾಮಗಳ ಅರಿವು ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಮತ್ತು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ ರವರು ವಹಿಸಿದ್ದು, ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಶಿಕ್ಷಕರು, ಉತ್ತಮ ವಾಗ್ಮಿಗಳು ಆದ ದೇವರಾಜ್ರವರು, ಮಾಜಿ ಸೈನಿಕರಾದ ಜಿ ಶ್ರೀನಿವಾಸ್ರವರು, ಪತ್ರಕರ್ತ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾದ ನಟರಾಜ್ MNR ಮತ್ತು ಕಾಲೇಜಿನ ಪ್ರಾಂಶುಪಾಲರಾದ ಲೀಲಾಮಣಿರವರು, ವಲಯ ಮೇಲ್ವಿಚಾರಕರಾದ ಜಗದೀಶ್ ರವರು, ಸೇವಾ ಪ್ರತಿನಿಧಿ ಲಕ್ಷ್ಮಮ್ಮ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರಾದ ರವಿ ಮತ್ತು ಸೌಮ್ಯ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಲಕ್ಷ್ಮಣರವರು, ಸಂಪನ್ಮೂಲ ವ್ಯಕ್ತಿಯಾದ ದೇವರಾಜ್ ಅವರು, ಮಾಜಿ ಸೈನಿಕರಾದ ಶ್ರೀ ಜಿ ಶ್ರೀನಿವಾಸ್ ಅವರು ಹಾಗೂ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯದರ್ಶಿ ನಟರಾಜ್ MNR ಅವರು ಮಾದಕ ವಸ್ತುಗಳ ಬಗ್ಗೆ ಅರಿವನ್ನು ಮೂಡಿಸುವುದರೊಂದಿಗೆ ಅದರ ದುಷ್ಪರಿಣಾಮಗಳ ಮಾಹಿತಿಯನ್ನು ನೀಡಿ ದೇಶದ ಭದ್ರ ಭವಿಷ್ಯಕ್ಕೆ ಯುವಕರೇ ನಾಂದಿಯಾಗಿದ್ದು, ಸ್ವಸ್ಥ ಸಮಾಜವನ್ನು ಕಲ್ಪಿಸಲು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಉತ್ತಮ ಸೇವೆಯನ್ನು ಮಾಡುತ್ತಿದೆ ಎಂದರು.
ಶಿಪ್ಪು ಒತ್ತಾಯ ಮಾಡ್ದಂತ ಒಂದ್ ಚೂರು ತಗೊಂಡೆ ಸರ್, ಚೂರು ತಗೊಂಡಿದ್ದಕ್ಕೆ ಕಾಲು ಮುರಿದೋಯ್ತು. ಮದ್ಯ ಸೇವನೆ, ಧೂಮಪಾನ, ಚರಸ್, ಮಾದಕ ವಸ್ತುಗಳು, ಬೀಡಿ, ಸಿಗರೇಟು, ಗಾಂಜಾ, ಕ್ಷಣಿಕ ಸುಖಕ್ಕೆ ಬಲಿಯಾಗಂತ ನಾವು ಸುಂದರವಾದಂತ ಗೋಲ್ಡನ್ ಲೈಫ್ ಅನ್ನ ಹಾಳು ಮಾಡ್ಕೊಬಿಡ್ತಾ ಇದೀವಿ. ಅದರ ಬಗ್ಗೆ ನಿಮಗೆ ಅರಿವು ಮೂಡಿಸ್ಲಿಕ್ಕೆ ಶ್ರೀ ಕ್ಷೇತ್ರ ಇವತ್ತು ಪರಿಶ್ರಮ ಪಡ್ತಾರಂಥದ್ದು. ಇಡೀ ಕರ್ನಾಟಕದ ಉದ್ದಗಲಕ್ಕೂ ಎಲ್ಲ ಶಾಲಾಜಿ ಕಾಲೇಜುಗಳಲ್ಲೂ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ನಿಮ್ಗೆ ಅರಿವು ಮೂಡಿಸ್ಬೇಕಿಲ್ಲ, ನಿಮ್ಗೆ ಗೊತ್ತಿದೆ, ಟಿವಿಲಿ ಬರ್ತದೆ, ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ. ನೀವು ಆದ್ರೂ ಯಾಕೆ ಫೇಲ್ಯೂರ್ ಆಗ್ತೀರಿ, ಆದ್ರೂ ಯಾಕೆ ಹಳ್ಳಕ್ ಬಿಡ್ತೀರಿ? ರಾತ್ರಿ ನೋಡಿದ ಬಾವಿಗೆ ಬೆಳಿಗ್ಗೆ ಹೋಗಿ ಬೀಳೋದಂದ್ರೆ ಏನೋ? ಗಾದೆ ಮಾತುಗಳು ನೋಡಿ ಎಷ್ಟ್ ಚೆನ್ನಾಗಿದೆ ನಮ್ಮ ಹಿರಿಯರದು. ರಾತ್ರಿ ನೋಡಿದ ಬಾವಿ ಅಂದ್ರೆ ತಂಬಾಕ್ ಹಾಕಿದ್ರೆ, ಸಿಗರೇಟ್ ಕುಡಿದ್ರೆ, ಮದ್ಯಪಾನ ಮಾಡಿದ್ರೆ ಗ್ಯಾರಂಟಿ ಸಾವು. ಸಿಗರೇಟ್ ಉಚಿತ, ಸಾವು ಖಚಿತ. ನೀವು ಗ್ಯಾರಂಟಿ ಸಾಯ್ತೀರಿ, ಅದ್ no doubt at all. Sir ಏನು ಮಾಡ್ತಿದ್ದವರು ಸಾಯ್ತಾರೆ ಸರ್ ಅಂತ ಅಲ್ಯಾರೋ ಒಬ್ಳು ಮನ್ಸೊಳಗಡೆ ಇದೆ, ಅವ್ಳಿಗೆ ಕೇಳ್ತಾ ಇಲ್ಲ ಅಷ್ಟೇ. ಅವಳು ಏನು ಇಲ್ದಿದ್ದಂತರೋ ಅವ್ರು ಸಾಯಲ್ವಾ, ಹಂಗೆ ಇರ್ತಾರ? ಅವರು ಸಾಯ್ತಾರೆ, ಆದ್ರೆ ಬೇಗ ಸಾಯ್ತಾರೆ. ಅಕಾಲ ಮೃತ್ಯು, ಅಕಾಲ ಮೃತ್ಯು. ನಮ್ಮಪ್ಪನ 84 ವರ್ಷ ಗಟ್ಟಿ ಮುಟ್ಟೋಗಿ ನನ್ಗಿಂತ, ನನ್ಗೆ 4 ವರ್ಷದಿಂದ L3 L4 problem, ಬೆನ್ಮೂಳೆ. ಅಯ್ಯೋ ರಾಮ, ಕಷ್ಟ ಎಷ್ಟು ಪಟ್ಟಿವಿ ಅಂದ್ರೆ ಬೇಡಪ್ಪ ಬೇಡ, ನಿಂತು ಮಾತಾಡಕ್ ಆಗ್ತಾ ಇಲ್ಲ, ಚೇರ್ ಮೇಲೆ ಬರೋಕ್ಕಾಗ್ತಾ ಇಲ್ಲ. ನಾವು ತಿನ್ನಂತ ಆಹಾರ, ಜೀವನ ಶೈಲಿ, ಬದಲಾವಣೆ ಆಗಿದೆ ಇವತ್ತು. ಫುಡ್ ಸರಿ ಇಲ್ಲ, ಗಾಳಿ ಸರಿ ಇಲ್ಲ, ಆಹಾರ ಸರಿ ಇಲ್ಲ, ಕ್ರಿಮಿನಾಶಕ ಬಳಸ್ತಾರೆ, ರಾಸಾಯನಿಕ ಪದಾರ್ಥಗಳನ್ನು ಬಳಸ್ತಾರೆ, ಜೈವಿಕ ಆಹಾರ ಇಲ್ಲ, ತಿನ್ನೋದ್ರಲ್ಲಿ ಏನೂ ಇಲ್ಲ, ನಿಶಕ್ತಿ. ನೀವು ಅದ್ರಲ್ಲಿ ಇದನ್ನೇನಾದ್ರೂ ತಗೊಂಡ್ಬಿಟ್ರೆ ಅಂದ್ರೆ ನಿಮ್ ಮುಗ್ದೇ ಹೋಯ್ತು. ಡಮ್ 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 ಡಮಾಕ್. ನೀವೇನು.
ನಮಃ. ಪರಮ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ತಾಯಿಯವರನ್ನ ಮನಸಾರೆ ಸ್ಮರಿಸುತ್ತಾ ಈ ಒಂದು ಕಲ್ಕುಂಟೆ ಶ್ರೀ ರಂಗನಾಥ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಒಂದು ಕಾರ್ಯಕ್ರಮವನ್ನು ವೀರೇಂದ್ರ ಹೆಗ್ಗಡೆ ಅವರ ಮತ್ತು ಮಾತೃಶ್ರೀ ಹೇಮಾವತಿ ತಾಯಿಯವರ ಅಪ್ಪಣೆಯ ಮೇರೆಗೆ ಒಂದು ಸುತ್ತೋಲೆಯ ಮುಖಾಂತರ ಒಂದು ನಮ್ಮ ಕಾಲೇಜಿನಲ್ಲಿ ಮಾಡುವಂತಹ ಕಾರ್ಯಕ್ರಮಕ್ಕೆ ಒಂದು ಸುತ್ತೋಲೆ ಮನ್ನಣೆ ಆಗ್ತದೆ. ಆ ಕಾರ್ಯಕ್ರಮಕ್ಕೋಸ್ಕರವಾಗಿ ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂತಹ ನಿವೃತ್ತ ಮಾಜಿ ಸೈನಿಕರು ಆದಂತಹ ಶ್ರೀನಿವಾಸ್ ಸರ್ ಅವರೇ, ಸಂಪನ್ಮೂಲ ವ್ಯಕ್ತಿಗಳಾದಂತಹ ಶಿಕ್ಷಕರು ಆಗಿ ಸಂಪನ್ಮೂಲ ವ್ಯಕ್ತಿಗಳು ಆಗಿ ಈ ಒಂದು ಕ್ಷೇತ್ರದ ಬಗ್ಗೆ ಬಹಳ ಚಿಂತನೆಗಳನ್ನು ಮಾಡಿ ಚಿಂತಕರಾಗಿ ಎಲ್ಲೇ ಕಾರ್ಯಕ್ರಮಗಳಾದ್ರೂ ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದು ತಮ್ಮ ಸಮಯವನ್ನು ಈ ಒಂದು ಕಾರ್ಯಕ್ರಮಗಳಿಗೆ ಮುಡುಪಾಗಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ದೇವರಾಜ್ ಸರ್ ಅವರೇ, ನಮ್ಮ ಇದೇ ತಾಲೂಕಿನ ಸಂಬಂಧಿಕರು, ಸ್ನೇಹಿತರು, ಹಿತೈಷಿಗಳು ಆದಂತಹ MNR ಪತ್ರಿಕಾ ಮಾಧ್ಯಮ ಹಾಗೂ ಮಾಧ್ಯಮ ಮಿತ್ರರು ಆದಂತಹ ನಟರಾಜಣ್ಣನವರೇ, ಹಾಗೂ ಈ ಯೋಜನಾ ಕಚೇರಿಯಿಂದ ಬಂದು ನಮ್ಮ ಒಂದೆರಡು ಪಂಚಾಯಿತಿಗಳ ಉಸ್ತುವಾರಿಯನ್ನು ನಿಭಾಯಿಸ್ತಾ ಇರತಕ್ಕಂತಹ ಜಗದೀಶ್ ಸರ್ ಅವರೇ, ಹಾಗೂ ಕಲ್ಕುಂಟೆಯ ಸೇವಾ ಪ್ರತಿನಿಧಿಗಳನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂತಹ ಲಕ್ಷ್ಮಮ್ಮನವರೇ, ಕಾಲೇಜಿನ ಪ್ರಾಂಶುಪಾಲರಾದಂತಹ ರಮಾಮಣಿ ಮೇಡಮ್ ಅವರೇ, ಸಹ ಶಿಕ್ಷಕರೇ, ಶಿಕ್ಷಕಿಯರೇ ಹಾಗೂ ಸಹಾಯಕರೇ, ನನ್ನ ನೆಚ್ಚಿನ ಮುದ್ದು ಮಕ್ಕಳೇ, ಈ ದಿವಸದ ಕಾರ್ಯಕ್ರಮವನ್ನು ಬಹಳ ವಿಸ್ತಾರವಾಗಿ ನಮ್ಮ ಜಗದೀಶ್ ಸರ್ ಅವರು ಮತ್ತೆ ದೇವರಾಜಣ್ಣನವರು, ಸಂಪನ್ಮೂಲ ವ್ಯಕ್ತಿಗಳಾದ ದೇವರಾಜಣ್ಣರವರು ವಿಷಯವನ್ನು ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಈ ದಿವಸದ ಕಾರ್ಯಕ್ರಮದ ಮೂಲ ಪೀಠಿಕೆ ಏನು ಅಂತ ಅಂದ್ಬಿಟ್ಟು ಹೇಳಿದ್ರೆ, ದುಶ್ಚಟಗಳಿಗೆ ದಾಸರಾಗಿ ನಮ್ಮ ಜೀವನ ಸಮಾಜದಲ್ಲಿ ಗೌರವ, ಮನೆತನದ ಗೌರವ ಹಾಳಾಗುವಂತಹ ಒಂದು ಹಂತ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಈ 10ನೇ ತರಗತಿ ಮುಗಿದು ಒಂದು ಡಿಗ್ರಿ ಮುಗಿಸುವಂತ ಸಮಯ ಏನಿರ್ತದೆ, ಒಂದು ಹೆಣ್ಮಗು ಆಗ್ಲಿ ಗಂಡ್ಮಗು ಆಗ್ಲಿ ಆ ಮನುಷ್ಯನ ಮನಸ್ಸನ್ನ ಚಂಚಲತೆಗೆ ತಗೊಂಡೋಗುವಂತ ಒಂದು ಕಾಲ ಅದು. ಆ ಒಂದು ಕಾಲಘಟ್ಟನ ನಾವು ದಾಟ್ಬೇಕಾದ್ರೆ ಹಲವಾರು ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಗಳಿಗೆ ಉತ್ತರ ನಮ್ಮ ಹತ್ರನೇ ಇರ್ತದೆ. ತಕ್ಷಣ ಒಂದು ಹಾವನ್ ಕಂಡಾಗ ಏನಾಗ್ತದೆ, ಅಬ್ಬಾ ಅಂತೇಳಿ ಭಯ ಪಡ್ತೀವಿ. ಅದೇ ಅಲ್ಲೊಂದು ಯಾವ್ದಾದ್ರು ಒಂದು ಚಿನ್ನ ಬಂಗಾರ ಅಥವಾ ಒಂದು 10 ರೂಪಾಯಿ ಕಾಸು ಸಿಕ್ಕಿದಾಗ ಏನಾಗುತ್ತೆ, ಖುಷಿ ಆಗ್ತದೆ. ದುಃಖ ಸಂತೋಷ ಎರಡು ಮಾನವನಲ್ಲಿ ಅಡಕವಾಗಿರತಕ್ಕಂತಹ ವಸ್ತುಗಳೇ ಅದು. ಅದನ್ನ ಬಳಸ್ಕೊಳೋ ರೀತಿ ನಾವು ಸರಿಯಾಗಿದ್ರೆ, ಆವನ್ ಕಂಡ್ರೆ ಭಯ ಪಡುವಂತ ಬುದ್ಧಿ ಕೊಟ್ಟಿರೋ ದೇವರು ಅಲ್ಲಿ ಹಣ ಸಿಕ್ಕಿದಾಗ ಅದನ್ನ ಯಾರಿಗೂ ಕಣ್ಣು ಕಾಣದೆ ಅದನ್ನ ಸಂರಕ್ಷಣೆ ಮಾಡತಕ್ಕಂತಹ ಬುದ್ಧಿ ಕೊಟ್ಟಿರೋ ದೇವರು, ನಾವು ಈ SLC ಮತ್ತೆ ಈ ಒಂದು ಡಿಗ್ರಿ ಹಂತದಲ್ಲಿ ನಾವು ಎಡಬಾರ್ದು ಅನ್ನೋಂತ ಅವಕಾಶನೂ ಬುದ್ಧಿನೂ ಭಗವಂತ ನಮಗ್ ಕೊಟ್ಟಿದ್ದಾನೆ, ಕೊಟ್ಟಿದ್ದಾನಲ್ವಾ? ಅದನ್ನ ಒಳ್ಳೆ ರೀತಿಯಲ್ಲಿ ಬಳಸ್ಕೊಬೇಕಾಗಿರೋದು ನಮ್ ಕರ್ತವ್ಯ. ಮತ್ತೆ ಹೆಣ್ಮಕ್ಳನ್ನ ತಾಯಿಯಿಂದ ಹಿಡಿದು ಮಗುವಿಂದ ಹಿಡಿದು ದಾಂಪತ್ಯದ ಜೀವನದಲ್ಲಿ ಹೆಂಡತಿಯಿಂದ ಹಿಡಿದು ಪ್ರೀತಿ ವಾತ್ಸಲ್ಯದಿಂದ ಹಿಡಿದು ನಮ್ಮನ್ನ ಒತ್ತೋವರು ಹೆಣ್ಮಗುನೇ. ಆ ಒಂದು ಭಾವನೆಯನ್ನ ಅರ್ಥ ಮಾಡಿಕೊಂಡು ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳು ಅನ್ನೋ ರೀತಿಯಲ್ಲಿ ನೋಡುವಂತಹ ಧರ್ಮನೂ ಇರ್ತದೆ. ಇವತ್ತು ನಮ್ಮ ಕಣ್ಮುಂದೆ ನಡೀತಾ ಇರತಕ್ಕಂತಹ ಪರಿಸ್ಥಿತಿಗಳು, ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲ. ಭದ್ರತೆ ಯಾರಿಂದ ಕೆಡ್ತಾ ಇರೋದು? ಸಮಾಜ, ನಮ್ಮಂತವರಿಂದ. ಸಿಕ್ಕಾಪಟ್ಟೆ ನಗು ಬರ್ತೈತೇನಪ್ಪ. ಅದು ನಮ್ಮನೆಯಲ್ಲೂ ತಾಯಿ ಇದ್ದಾರೆ, ಅಕ್ಕ ಇದ್ದಾರೆ, ಹೆಂಡ್ತಿನೂ ಇದ್ದಾರೆ, ನನ್ನ ಹೊಟ್ಟೆಲಿ ಹುಟ್ಟಿರೋ ಮಕ್ಕಳು ಇದ್ದಾರೆ ಅಂತ ಅಂದ್ಬಿಟ್ಟು ನೆನ್ಕೊಬೇಕು. ನಗಿಯೋದು ದೊಡ್ಡ ವಿಷಯ ಅಲ್ಲ. ಇಲ್ಲಿ ಯಾರೋ ನಮ್ಮ ಸಮಯನ ಕಳೆದ್ಬಿಟ್ಟು ಇಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಂದಿಲ್ಲ, ಯಾರು ಅನ್ಯತಾ ಭಾವಿಸ್ಬೇಡಿ.
ಆ ರೀತಿಯಾಗಿ ಹೆಣ್ಮಕ್ಳಿಗೆ ಭದ್ರತೆಯೂ ಬೇಕು, ದುಶ್ಚಟಗಳಿಂದ ಮುಕ್ತರಾಗಬೇಕು. ಆ ದುಶ್ಚಟ ಅನ್ನೋದು ಬಂದಂತಹ ಸಂದರ್ಭದಲ್ಲಿ ಆ ಕ್ಷಣದಲ್ಲಿ ನಮ್ಮನ್ನ ಯಾವ ರೀತಿಗೆ ಕೊಂಡೊಯ್ತದೆ ಅಂತ ಅಂದ್ಬಿಟ್ಟು ಗೊತ್ತಾಗಕ್ಕಾಗಲ್ಲ. ಮುಖ್ಯವಾಗಿ ವಿದ್ಯಾರ್ಥಿಗಳು ಈಗ ನಾವು ಸಮಾಜದಲ್ಲಿ ಯಾವುದೋ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಹೊಂದ್ಕೊಳ್ಳುವಂಥದ್ದು ಒಂದು ಸೂತ್ರ ಅನ್ನೋದಿರ್ತದೆ. ಇಂಗ್ಲಿಷಿಗೆ ಬಂದಾಗ ಎ ಇಂದ ಝೆಡ್ ವರ್ಗು ಅನ್ನುವಂಥದ್ದೊಂದು ಪದಗಳ ಸಮ್ಮಿಲನ ಅನ್ನೋದಿರ್ತದೆ. ಕನ್ನಡಕ್ಕೆ ಬಂದಾಗ ಆ ಇಂದ ಶಾಸಹಾಳವರೆಗೂ ಇರ್ತದೆ, ಅಮ್ಮವರೆಗೂ ಇರ್ತದೆ. ಅದೇ ರೀತಿಯಾಗಿ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿಯಾಗಿ ಸಮಾಜದಲ್ಲಿ ಬದುಕಲು ಇಂತಿಷ್ಟೇ ಸೂತ್ರದ ಒಂದು ಇದಿರ್ತದೆ. ಗಣಿತಕ್ಕೆ ಏನಿರ್ತದೆ, ಪ್ಲಸ್ ಮೈನಸ್ ಡಿವೈಡೆಡ್ ಬೈ ಅಂತ ಇರ್ತದೆ. ಅದೇ ರೀತಿ ನಾವು ವಿದ್ಯಾರ್ಥಿನ ವಿದ್ಯಾರ್ಥಿಯಾಗಿ ಉಳಿಸ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳಿದ್ರೆ ಆ ಒಂದು ಕಾರ್ಯಕ್ರಮಕ್ಕೆ ಅನುಗುಣವಾಗಿ ನಿಮ್ಮ ಭಾವಿಯ ಭವಿಷ್ಯ ನೀವೋದು, ನಿನ್ನ ಭಾವಿ ಭವಿಷ್ಯಕ್ಕಾಗಿ ನೀವೋದು, ನಿನ್ನ ಹೆತ್ತವರ ಖುಷಿಗಾಗಿ ನೀವೋದು, ನಿನ್ನ ಮೇಲೆ ನಂಬಿಕೆ ಇಟ್ಟ ಶಿಕ್ಷಕರಿಗಾಗಿ ನೀವೋದು, ನಿನ್ನ ಮೇಲೆ ಅಪಮಾನಿಸಿದವರ ಎದುರು ನೀವೋದು, ಲೋಕವ ಹರಿವನ್ನು ತಿಳಿಯಲು ನೀವೋದು, ಸಮಾಜವನ್ನು ತಿದ್ದುವ ಸಲುವಾಗಿ ನೀವೋದು, ಕಷ್ಟಪಟ್ಟು ಓದು, ಕಷ್ಟಪಟ್ಟು ಕಷ್ಟಪಟ್ಟು ಅಲ್ಲ, ಇಷ್ಟಪಟ್ಟು ಓದು, ಬಡವರ ಬಾಳಲ್ಲಿ ಬೆಳಕಾಗಲು ನೀವೋದು, ಬಡವರ ಬಾಳಲ್ಲಿ ಬೆಳಕಾಗಲು ನೀವೋದು. ವಿದ್ಯೆ ಎಂದರೆ ಅಕ್ಷರ ಜ್ಞಾನವಲ್ಲ, ಸಂಸ್ಕಾರವೂ ಹೌದು, ಸಂಸ್ಕೃತಿಯೂ ಹೌದು. ಸಂಸ್ಕೃತಿಗಾಗಿ ನೀವು ಓದು. ಎಷ್ಟು ಚೆನ್ನಾಗಿದೆಯಲ್ಲ ಅರ್ಥ. ಇದಿಷ್ಟನ್ನು ತಿಳ್ಕೊಂಡ್ರೆ ನಾವು ಓದ್ಬೇಕು, ಇದಿಷ್ಟಕ್ಕೋಸ್ಕರ ನಾವು ಓದ್ಬೇಕು. ಅರ್ಥ ಆಯ್ತಾ ಮಕ್ಕಳೇ? ಈ ಒಂದು ಯೋಜನೆಯನ್ನ ಪರಂ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಕನಸು, ಮಹಾತ್ಮ ಗಾಂಧೀಜಿ ಅವರ ಕನಸು ಪಾನಮುಕ್ತ ದೇಶ ಮಾಡಬೇಕು, ಪಾನಮುಕ್ತ ರಾಷ್ಟ್ರ ಮಾಡಬೇಕು ಅನ್ನುವಂಥದ್ದಿತ್ತು. ಅದೇ ರೀತಿಯಾಗಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತೆ ಅವರ ಧರ್ಮಪತ್ನಿಗಳಾದಂತಹ ಮಾತೃಶ್ರೀ ಹೇಮಾವತಿ ತಾಯಿಯವರು ಮದ್ಯವರ್ಜನ ಶಿಬಿರ ಅಂತ ಅಂದ್ಬಿಟ್ಟು ಹೇಳಿ ಸಾಮಾನ್ಯ ಒಂದು ಶಿಬಿರನ ಆಯೋಜನೆ ಮಾಡಿ ಅಂತಿಮಗೊಳಿಸ್ಲಿಕ್ಕೆ 10 ದಿವಸದ ಕಾರ್ಯಕ್ರಮ ಆಗ್ತದೆ. ಅದಕ್ಕೆ ಆದಂತಹ ಒಂದು ಕಲ್ಯಾಣ ಮಂಟಪ ನಿಗದಿ ಮಾಡ್ಕೋಬೇಕಾಗ್ತದೆ. ಆ ಕಲ್ಯಾಣ ಮಂಟಪದಲ್ಲಿ 4ರಿಂದ 5 ಲಕ್ಷ ರೂಪಾಯಿ ಖರ್ಚು ವೆಚ್ಚಗಳು ಬರ್ತಾ ಇದೆ. ಅದೇ ರೀತಿ ಇವತ್ತಿಗೆ ಸಾವಿರಾರು ಸಾವಿರಾರು ಮಧ್ಯವರ್ಜನ ಶಿಬಿರಗಳನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕಲ್ಕುಂಟೆಯಲ್ಲೂ ಒಂದು ಮಧ್ಯವರ್ಜನ ಶಿಬಿರನ ಆಯೋಜನೆ ಮಾಡಿದ್ವಿ. ಏತಕ್ಕೋಸ್ಕರ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಆ ದುಶ್ಚಟಕ್ಕೆ ಬಲಿಯಾಗಿ ಅವ್ರ ಮನೆಯಲ್ಲಿ ಒಂದು ಹೆಣ್ಮಗು ಇರ್ತದೆ, ಬಹಳ ಅಚ್ಚುಮೆಚ್ಚಾಗಿರ್ತದೆ, ವಿದ್ಯಾವಂತೆ ಆಗಿರ್ತದೆ, ಗುಣವಂತೆ ಆಗಿರ್ತದೆ, ಶೀಲವಂತೆ ಆಗಿರ್ತದೆ. ತಂದೆ ಕುಡ್ಕಾಗಿರ್ತಾನೆ. ಆ ತಂದೆ ಕುಡ್ಕನಾಗಿದ್ದ ತಪ್ಪಿಗೆ ಈ ಮಗುವಿನಲ್ಲಿ ಇರತಕ್ಕಂತಹ ಅಮೂಲ್ಯವಾದ ಎಲ್ಲ ನ್ಯೂನ್ಯತೆಗಳನ್ನು ನೀರಿನಲ್ಲಿ ಹೋಮ ಮಾಡ್ದಂಗಾಗಿ, ಏ ಕುಡುಕನ ಮಗಳು, ಅವರಪ್ಪ ಕುಡ್ಕ, ರಾತ್ರಿ ಬಾರ್ ಮುಂದೆ ಬಿದ್ದಿದ್ದ, ನನ್ನ ಹತ್ರ 10 ರೂಪಾಯಿ ಇಸ್ಕೊಂಡೋಗಿ ಎಂಡ ಕುಡ್ದ ಅನ್ನುವಂಥದ್ದೆಲ್ಲನೂ ಬರಬಾರ್ದು. ಅದೆಲ್ಲ ಎಲ್ಲಿ ಆದಿ ಗೊತ್ತಾ? ಈ ಒಂದು ಡಿಗ್ರಿಯಲ್ಲಿ 10ನೇ ಕ್ಲಾಸಿಂದ ಡಿಗ್ರಿವರೆಗೂ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರೆ, ನಾವು ಮೊದಲನೇ ಮೆಟ್ಟಿನಲ್ಲೇ ಸಮಾಜನ ತಿದ್ದುವಂಥದ್ದು, ಮಕ್ಕಳನ್ನ ತಿದ್ದುವಂಥದ್ದು, ಕಾಲೇಜಿನಲ್ಲಿ ಶೈಕ್ಷಣಿಕವಾಗಿ ಓದ್ತಾ ಇರತಕ್ಕಂತಹ ಮಕ್ಕಳಿಗೆ ತಿಳುವಳಿಕೆ ನೀಡಬೇಕು ಅಂತ ಅಂದ್ಬಿಟ್ಟು ಹೇಳಿ ಹತ್ತಾರು ಸಾವಿರ ರೂಪಾಯಿಗಳು ಖರ್ಚು ಮಾಡಿ ಅದಕ್ಕೆ ಆದಂತಹ ಒಂದು ಸಂಘಟನೆಗಳನ್ನ ಮಾಡಿ ಅದಕ್ಕೆ ಆದಂತಹ ಒಂದು ಸಮಯ ನಿಗದಿ ಮಾಡ್ಕೊಂಡು, ಇವತ್ತು ನಿಮ್ಗೆ ಅನ್ಸಿರ್ಬೋದು ನಮ್ಗೆ 2 ಪೀಟ್ ಪಾಠ ಹೋಯ್ತು, ನನ್ಗೆ ಈಗಾಗ್ಲೇ ಇಷ್ಟೊತ್ತು ಊಟ ಮುಗಿದ್ಬಿಡ್ತಾ ಇತ್ತು, ಇವ್ರು ಯಾರೋ ಒಂದ್ ಬಂದು ಕೊಯ್ಕೊಂಡು ಕೂತಾರಲ್ಲಪ್ಪ, ಇವನ್ಗೇನೋ ಮಾಡಕ್ ಕೆಲ್ಸ ಇಲ್ಲಲ್ಲಪ್ಪ ಅಂತ. ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಎಷ್ಟು ಬೋಧನೆ ಮಾಡ್ಬೇಕೋ ಅಷ್ಟು ಬೋಧನೆ ಮಾಡ್ಬೋದು. ಇದು ಏನಿರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಇದು ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸತಕ್ಕಂತಹ ಸಮಯ ಆಗಿರ್ತದೆ. ಆ ಸಮಯ ನೀವು ಎಷ್ಟರ ಮಟ್ಟಿಗೆ ಬಳಸ್ಕೋತಿರೋ ಅಷ್ಟರ ಮಟ್ಟಿಗೆ ನೀವು ಉತ್ತುಂಗಕ್ಕೆ ಹೋಗ್ತೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಮ್ಗೆಲ್ಲ ಒಂದು ಸ್ವಾಗತ ಮಾಡಿ ಆಹ್ವಾನ ಮಾಡಿದಂತಹ ನಮ್ಮ ಯೋಜನಾ ಕಚೇರಿಗೂ ಮತ್ತು ಶಾಲೆಯ ಪ್ರಾಂಶುಪಾಲರಿಗೂ, ನನ್ನ ಮೆಚ್ಚಿನ ನೆಚ್ಚಿನ ಸಹ ಶಿಕ್ಷಕರು, ಶಿಕ್ಷಕರು, ಮಕ್ಕಳಿಗೂ ಮತ್ತೆ ವೇದಿಕೆ ಮೇಲೆ ಇರತಕ್ಕಂತಹ ಎಲ್ಲ ನನ್ನ ಗಣ್ಯಾತಿ ವ್ಯಕ್ತಿಗಳಿಗೂ ಒಂದೇ ಮಾತಿನಲ್ಲಿ ಮುಗಿಸಿ ಪ್ರಣಾಮಗಳನ್ನ ಹೇಳ್ತೀನಿ. ಓಂ ಶ್ರೀ ಮಂಜುನಾಥ.
ನಮ್ಮನ್ನ ಉದ್ದೇಶಿಸಿ ಒಂದೆರಡು ಹಿತನುಡಿ ಅದೇನಂತ.
ಎಲ್ಲ ದೇಶಭಕ್ತಿನ, ನಾಡು ನುಡಿ ಜಲ, ನಮ್ಮ ಭಾಷೆನ, ಈ ದೇಶನ ಪ್ರೀತಿಸ್ಬೇಕು. ದೇಶ ಸೇವೆ ಮಾಡೋದನ್ನ ಚಿಕ್ಕಂದಿನಿಂದಲೇ, ಅಂದ್ರೆ ಶಾಲಾ ಕಾಲೇಜ್ ದಿನಗಳಲ್ಲೇ ನಾವೆಲ್ಲ ತೊಡಸ್ಕೊಳ್ಬೇಕು. ಹೇಗೆ ಸರ್ ತೊಡಸ್ಕೊಳ್ಳೋದು? ಅವ್ರು ಮೆಂಬರ್ ಆಗಿದ್ದಾರೆ, ಅವ್ರನ್ನ ಸೇವೆ ಮಾಡ್ತಾರೆ, ಇವ್ರು ರಾಜಕಾರಣಿ MLA ಆಗಿದ್ದಾರೆ ಮಾಡ್ತಾರೆ, ನಾವು MLA ಆಗಿಲ್ಲ, ರಾಜಕಾರಣಿ ಆಗಿಲ್ಲ, ದೇಶ ಸೇವೆ ಮಾಡೋದು ಹೇಗೆ ಸರ್? ಕ್ವಶನ್ ಕೇಳ್ಬೇಕಲ್ಲ ನೀವು. ಮಾತನಾಡದೇ ಇದ್ರೆ ನಾನು ಹೇಳ್ತೀನಿ. ಹೇಗೆ ಅಂದ್ರೆ, ಹೋಗ್ತಾ ಇರ್ತೀವಿ ರೋಡಲ್ಲಿ, ಸ್ಟ್ರೀಟ್ ಲ್ಯಾಂಪ್, ಬೀದಿ ದೀಪ ಉರಿತಾ ಇರ್ತದೆ. ಗೌರ್ಮೆಂಟ್ ಉರಿಲಿ ಬಿಡು, ನಮ್ದೆಲ್ಲ ಗೌರ್ಮೆಂಟ್ ಉರಿಲಿ ಬಿಡ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತೀವಿ. ಸ್ವಿಚ್ ಇರುತ್ತಲ್ಲೇ, ಆಫ್ ಮಾಡಲ್ಲ. ನಮ್ಮ ಮನೆದಾದ್ರೆ ಬೆಳಗ್ಗೆ 5:30ಗೆ ಎದ್ದು ಆಚೆ ಬಂದಿರ್ತೀವಿ, ನೋಡ್ತೀವಿ, ಸುಮ್ಮನೆ ಹಂಗ್ ಬೆಳಕಾಗ್ತಿರ್ತಾ ಇರ್ತದೆ, ಸ್ವಿಚ್ ಆಫ್ ಮಾಡ್ಬಿಡ್ತೀವಿ. ಯಾಕೆ ನಾವು ಬಿಲ್ ಕಟ್ಬೇಕು, ನಮ್ದಲ್ವಾ ಅದು. ಬೀದಿ ದೀಪ ಉರಿತಾ ಇದ್ರೆ ಆಫ್ ಮಾಡೋದು ಒಂದು ದೇಶ ಸೇವೆನೆ. ಹೋಗ್ತಾ ಇರ್ತೀವಿ ರೋಡಲ್ಲಿ, ನಮ್ಮಲ್ಲಿ ಮಿನಿ ಟ್ಯಾಂಕ್ ಹತ್ರ ನೀರು, ಕೊಳಾಯ ನೀರು ಹೋಗ್ತಾ ಇರ್ತದೆ, ಯಾರು ಆಫ್ ಮಾಡಿರಲ್ಲ, ಅಥವಾ ಪೈಪ್ ಹೊಡೆದಾಗ ಬರ್ತಾನೆ ಇರ್ತದೆ ನೀರು. ಗೌರ್ಮೆಂಟ್ ನೀರು ಹೋಗ್ಲಿ ಬಿಡು, ಹಂಗ್ ನೀರು ಹೋಗ್ಲಿ ಬಿಡು, ಹೋಗ್ಲಿ ಬಿಟ್ಟು ಬಿಟ್ಟು ಇವತ್ತು ನಮ್ಗೆ ಕುಡಿಯೋಕ್ ನೀರಿಲ್ಲ, 2000 ಅಡಿ ಒಳಗಡೆ ಹೋಗಿದೀವಿ. ಆ ಕೊಳಾಯ ಆಫ್ ಮಾಡೋದು ಕೂಡ ಒಂದು ದೇಶ ಸೇವೆ. ಜೊತೆಗೆ ದುಶ್ಚಟಗಳಿಂದ ದೂರ ಇರೋದು, ಇನ್ನೊಬ್ರಿಗೆ ಇಲ್ಲೇನ್ ನೀವು ತಿಳ್ಕೊಂಡಿದ್ದೀರಾ, ಇಲ್ಲೇನ್ ಕಲ್ತಿದ್ದೀರಾ, ಅದು ಇನ್ನೊಬ್ರಿಗೆ ಹೇಳ್ತೀರಲ್ಲ, ಹೋಗಿ ಅರಿವು ಮೂಡಿಸ್ತೀರಲ್ವಾ, ಅದು ಕೂಡ ದೇಶ ಸೇವೆನೆ.
ಇಷ್ಟೆಲ್ಲ ಆಗಿ ಸರ್ಕಾರ ಸುಮ್ಮನೆ ಕೂತಿಲ್ಲ, ಕಾನೂನು ಮಾಡಿದೆ. ಏನಪ್ಪಾ ಅಂದ್ರೆ ಶಾಲಾ ಕಾಲೇಜು ಆವರಣದ 100 ಮೀಟರ್ ದೂರದಲ್ಲಿ 100 ಮೀಟರ್ ವರ್ಗೂನು ಈ ಮಾದಕ ವಸ್ತುಗಳನ್ನ ಮಾರಾಟ ಮಾಡಬಾರ್ದು ಅಂತದ್ ಕಂಡು ಬಂದ್ರೆ ನೀವು ಅದ್ರ ವಿರುದ್ಧ ತಿರುಗಿ ಬೀಳ್ಬೇಕು, ನಿಮ್ ಸಂಸ್ಥೆ ಮುಖ್ಯಸ್ಥರಿಗೆ ಹೇಳ್ಬೇಕು, ಅಥವಾ 112 ಫೋನ್ ಮಾಡಿದ್ರೆ ಬಂದು ಅವರೇ ಬಂದ್ ಮಾಡಿಸ್ತಾರೆ. ಹಾಗೆ ಇನ್ನೊಂದು ಹೇಳಿದೆ, ಟೀನೇಜ್ ಸರ್ ಹೇಳಿದ್ರು 19ವರೆಗೂ ಟೀನೇಜ್ ಅಂತ. 18 ವಯಸ್ಸಿನ ಒಳಗಿರೋರ್ಗೆ ಈ ವಸ್ತುಗಳು ಮಾರಾಟ ಮಾಡಬಾರ್ದು. ಮಾರಾಟ ಮಾಡೋದು ಕಂಡು ಬಂದ್ರೆ ಅದು ಕೂಡ ಕಾನೂನು ಬಾಹಿರ ಆಗುತ್ತೆ, ಅದನ್ನ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತೆ. ಜೊತೆಗೆ ಲೈಸೆನ್ಸ್ ಇರೋಕ್ಕಿಂತ ಮುಂಚೆ ನೀವು ಟ್ರಿಪಲ್ ರೈಡಿಂಗ್ ಮಾಡೋದಾಗ್ಲಿ ಗಾಡಿ ಓಡಿಸೋದಾಗ್ಲಿ ಮಾಡಬಾರ್ದು. ನೀವು ಆದ್ರೆ ಗಾಡಿ ಓಡಿಸಿ ಯಾವ್ದಾದ್ರು ಅಪಘಾತ ಮಾಡಿದ್ರೆ ನಿಮ್ ತಂದೆ ತಾಯಿಗೆ, ನಿಮ್ ಪೇರೆಂಟ್ಸ್ಗೆ 25 ಲಕ್ಷದವರೆಗೂ ಫೈನ್ ಹಾಕೋಷ್ಟು ಕಾನೂನು ಇದೆ. ಅದ್ರ ಬಗ್ಗೆ ಕೂಡ ಎಚ್ಚರಿಕೆ ವಹಿಸ್ಕೊಂಡ್ರೆ ನಿಮ್ ವಯಸ್ಸು ಬಂದಾಗ ನೀವೇನ್ ಬೇಕಾದ್ರೂ ಮಾಡ್ಕೊಳ್ರಿ. ಸರ್ ಇನ್ನೊಂದು ಮಾತು ಕಿವಿ ಮಾತು ಹೇಳಿದ್ರು. ಏನ್ ಹೇಳಿದ್ರಪ್ಪ ಅಂದ್ರೆ, ನೀವು ಲವ್ ಮಾಡಬೇಡಿ ಅಂತ. ಈಗ ನೀವು ಹಾಕಿರೋ ಬಟ್ಟೆಯಿಂದ, ಚಡ್ಡಿಯಿಂದ, ಚಪ್ಪಲಿಯಿಂದ, ಕಟ್ಟೋ ಫೀಸಿಂದ ಹಿಡಿದು ನಿಮ್ ತಂದೆ ತಾಯಿ ಋಣ ನಿಮ್ ಮೇಲಿರುತ್ತೆ. ಇಷ್ಟು ವರ್ಷ ನಿಮ್ಮನ್ನ ಸಾಕಿರ್ತಾರೆ, ಅವ್ರಿಗೆ ನಿಮ್ ಭವಿಷ್ಯ ಹೇಗ್ ರೂಪಿಸ್ಬೇಕು, ನಿಮ್ ಜೀವನ ಹೇಗ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ನಿಮ್ ಮೇಲೆ ನಂಬಿಕೆ ಇಟ್ಟು ನಿಮ್ಗೆ ಶಾಲೆ ಕಾಲೇಜ್ ಕಳ್ಸಿರ್ತಾರೆ. ಆ ನಂಬಿಕೆನ ಉಳಿಸ್ಕೊಳ್ಳಿ. ನೀವು ಮೊದ್ಲು ಏನಾದ್ರೂ ಆಗಿ ಮೊದ್ಲು ಒಳ್ಳೆ ಮಾರ್ಕ್ಸ್ ತಗೊಳ್ಳಿ, ಒಳ್ಳೆ ವಿದ್ಯಾರ್ಥಿಗಳಾಗಿ, ಮಾನವರಾಗಿ, ಆಮೇಲೆ ನಿಮ್ ಜೀವನದಲ್ಲಿ ಎಲ್ಲ ತಂತಾನಾಗೆ ಬರುತ್ತೆ. ಇವತ್ತು ನೀನು ಒಳ್ಳೆ ಹೇರ್ ಸ್ಟೈಲ್ ಮಾಡ್ಕೊಂಬತ್ತೀಯ, ಒಳ್ಳೆ ಬಟ್ಟೆ ಹಾಕೊಂಬತ್ತೀಯ, ಸ್ಟೇಜ್ ಮೇಲೆ ಕರ್ಸಿ ಸನ್ಮಾನ ಮಾಡ್ತಾರ, ನಿನ್ಗೆ ಏನಾದ್ರು ಅಪ್ರಿಶಿಯೇಟ್ ಮಾಡ್ತಾರೆ? ಏನಕ್ಕೆ ಮಾಡ್ತಾರೆ? ನೀನ್ 100 ಔಟ್ ಆಫ್ ಔಟ್ ತೆಗಿ, ಏ ನಮ್ ಗಿರೀಶ್ ಔಟ್ ಆಫ್ ಔಟ್ ತೆಗ್ದಿರ ಹೊಡೀರಿ ಚಪ್ಪಾಳೆ ಅಂತ ಚಪ್ಪಾಳೆ ಹೊಡಿಸ್ತಾರೆ ಅಲ್ವಾ? ಅದನ್ನ ನೀವು ಪಾಲನೆ ಮಾಡ್ಬೇಕು. ಯಾರು ಗಿರೀಶ ಇರ್ಲಿ ಮಾತು ಹೇಳಿ, ಅದನ್ನ ನೀವು ಪಾಲನೆ ಮಾಡ್ಬೇಕಾಗುತ್ತೆ. ಸೊ ಇದು ದೇಶ ಸೇವೆ. ನಮ್ಮ ಭಾಷೆ ಬಗ್ಗೆ ನಮ್ಮ ಹೆಮ್ಮೆ ಇರ್ಬೇಕು. ಎಲ್ಲಾ ಭಾಷೆಗಳನ್ನ ನಾವು ಕಲಿಬೇಕು, ನಮ್ಮ ಭಾಷೆನ ಪ್ರೀತಿಸ್ಬೇಕು, ಬಳಸ್ಬೇಕು. ಇವತ್ತು ನಮ್ಮ ಭಾಷೆ ಬಳಸೋರು ಇಲ್ದಿರಾನೆ ಅವು ಅಂದ್ರೆ ಅವನತಿ ಅನ್ನೋದಕ್ಕಿಂತ ಬಳಕೆ ಕಡಿಮೆ ಆಗಿ ಮರ್ತೋಗ್ತಾರೆ ನಮ್ಗೆಲ್ಲ. ಯಾರೋ ನಮ್ಮ ಪಕ್ಕದ ಮನೆಗೆ ತಮಿಳ್ನಾಡಿಗೆ ಬಂದು ಬಾಡಿಗೆ ಬಿಡ್ತಾರ, ನಾವು ಅಚ್ಚುಕಟ್ಟಾಗಿ ತಮಿಳ್ ಕಲ್ತ್ಕೋತೀವಿ, ಅವ್ನ ನಾವು ಕಳ್ಸೋದೇ ಇಲ್ಲ. ಇದು ನಮ್ದು ಒಂದ್ ರೀತಿ ಬೇಸರದ ಸಂಗತಿ ನನಗೆ. ನಮ್ ದೇಶ, ನಮ್ ಭಾಷೆ ಬಗ್ಗೆ ಗೌರವ ಇಟ್ಕೊಳ್ಳಿ. ನಮ್ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವ ಕೊಡ್ರಿ. ಇನ್ನೊಂದು, ವಿದ್ಯಾವಂತರೇ ಇವತ್ತು ಎಲ್ಲ ಮಾದಕ ವಸ್ತುಗಳು ಬೀಳ್ತಿರೋದು, ಹಾಗೆ ಕಾನೂನು ಬಾಹಿರ ಚಟುವಟಿಕೆಗಳೆಲ್ಲ ಮಾಡ್ತಿರೋದೆಲ್ಲ ವಿದ್ಯಾವಂತರೇ. ದಯವಿಟ್ಟು ಹಾಗೆ ಆಗ್ಬಾರ್ದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮಗಳು ಮಾಡ್ತಿರೋದು. ಈ ಕಾರ್ಯಕ್ರಮ ಅವರು ಮೂಡ್ಕೊಂಡು ನಿಮ್ಮಲ್ಲಿ ಯಾರಾದ್ರೂ ದುಶ್ಚಟಕ್ಕೆ ಬಿದ್ದಿದ್ರೆ ಅವ್ರಿಗೆ ಮನ ಪರಿವರ್ತನೆ ಮಾಡ್ಬೇಕು. ಇಂಜೆಕ್ಷನ್ ಮಾತ್ರೆ ಮದ್ದು ಕೊಟ್ಟು ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಂಬೆಹಣ್ಣು ಕೊಟ್ಬಿಟ್ರೆ ಕುಡಿಯೋದು ಬಿಟ್ಬಿಡ್ತಾರಂತೆ, ದುಶ್ಚಟ ಬಿಟ್ಬಿಡ್ತಾರಂತೆ, ಅವೆಲ್ಲ ಬರೀ ಸುಳ್ಳು ಕಟ್ಕತೆ. ಮನ ಪರಿವರ್ತನೆ ಆಗ್ಬೇಕು. ಅವ್ರ ಮನ್ಸಿಗೆ ಬಂದು ನಾನು ಇದು ಕೆಟ್ಟದಪ್ಪ ಮಾಡಬಾರ್ದು ಅನ್ಬೇಕು. ಆ ರೀತಿ ನಾವು ನೀವೆಲ್ಲ ಅವ್ರಿಗೆ ಅರಿವು ಮೂಡಿಸ್ಬೇಕು. ಆ ನಿಟ್ಟಿನಲ್ಲಿ ಇಷ್ಟೊತ್ತು ನನಗೆ ನೀವು ಮಾತನಾಡಲಿಕ್ಕೆ ಒಂದು 15 ನಿಮಿಷ ಅಂದ್ರೆ 20 ನಿಮಿಷ ಆಗಿದೆ. ನನಗಂತೂ ಹೆಮ್ಮೆ ಇದೆ. ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ, ಆರ್ಥಿಕ ಸ್ವಾವಲಂಬನೆ, ಮಹಿಳಾ ಸ್ವಾವಲಂಬನೆ, ಜೊತೆಗೆ ಸ್ವಾಸ್ಥ್ಯ ಸಮಾಜವನ್ನ ಕಟ್ಟಲಿಕ್ಕೆ ಸಂಕಲ್ಪ ತೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಒಕ್ಕೂಟ ಅಧ್ಯಕ್ಷನಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ನಾನು ಕೂಡ ಭಾಗವಹಿಸಿ ನಿಮ್ಗೆ ನಾಲ್ಕಾರು ಮಾತು ಹೇಳ್ತಾರೆ. ನನಗಂತೂ ಹೆಮ್ಮೆ ಇದೆ, ಗರ್ವದಿಂದ ಹೇಳ್ತಾನೆ. ಸಂಸ್ಥೆ ಮಾಡ್ತಾ ಇರೋ ಕೆಲಸ ಸರ್ಕಾರಿ ಹತ್ರ ಪರ್ಯಾಯವಾಗಿ ಸರ್ಕಾರ ಕೂಡ ಮಾಡಕ್ ಸಾಧ್ಯ ಇಲ್ಲ. ಆಡುಮುಟ್ಟದ ಸೊಪ್ಪಿಲ್ಲ, ಶ್ರೀ ಕ್ಷೇತ್ರ ಸಂಸ್ಥೆ ಧರ್ಮಸ್ಥಳ ಗ್ರಾಮೀಣ ಸಂಸ್ಥೆ ಮಾಡದೇ ಇರೋ ಕೆಲಸ ಇಲ್ಲ ಅನ್ನೋ ಗಾದೆ ಮಾತು ಸತ್ಯ ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು.
ಶಿಸ್ತು ಕ್ರಮ ಯಾವಾಗ ನಾವು ಮನೆಯಿಂದ ಹೊರಟು ಬರ್ಬೇಕಾದ್ರೆ ನಾವು ಏನು ಡ್ರೆಸ್ ಹಾಕಿರ್ತೀವೋ, ಏನು ಯೂನಿಫಾರ್ಮ್ ಹಾಕಿರ್ತೀವೋ, ನಮ್ಮ ಯೂನಿಫಾರ್ಮ್ ನ ಮನೆಯಿಂದ ಹೊರಡ್ಬೇಕಾದ್ರೆ ನಾವು ಒಂದ್ಸಲ ನೋಡ್ಕೊಂಡ್ರೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ನಾವು ಶಿಸ್ತಲ್ಲಿ ಇದೀವಾ ಇಲ್ವಾ ಅಂತ. ಅರ್ಥ ಆಯ್ತಾ? ನಾವು ಮಾಡ್ಕೊಂಡಿರೋ ಯೂನಿಫಾರ್ಮ್, ಹಾಕೊಂಡಿರೋ ಯೂನಿಫಾರ್ಮ್ ನ ನಮಗ್ ನಾವೇ ಒಂದ್ಸಲ ಹೋಗ್ಬಿಟ್ಟು ಎಲ್ಲಿ ಬಡವರಾಗಿರ್ಬೋದು, ಮಿಡ್ಲ್ ವರ್ಗದವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾರೇ ಆಗಿರ್ಬೋದು, ಬಟ್ಟೆ ಹೆಂಗಾದ್ರೂ ಇರ್ಲಿ, ಇರೋ ಬಟ್ಟೆನ, ಇರೋ ಯೂನಿಫಾರ್ಮ್ ನ, ಇರೋ ಶೂಸ್ ನ ಯಾರು ನೀಟಾಗಿ ಶುದ್ಧವಾಗಿ ಯೂನಿಫಾರ್ಮ್ ಹಾಕೊಂಡು ಮನೆಯಿಂದ ಹೊರಡ್ತಾರೋ ಅವರು ಶುದ್ಧ ಶಾಲೆಯಲ್ಲಿ ಇರ್ತಾರೆ, ಕಾಲೇಜಲ್ಲಿ ಇರ್ತಾರೆ, ಅವ್ರು ಮುಂದುವರಿತದೆ, ಅವ್ರ ವಿದ್ಯಾಭ್ಯಾಸನೂ ಹಂಗೆ ಬರ್ತದೆ. ನೀನು ಡಾಕ್ಟರ್ ಆಗು, ನೀವು ಇಂಜಿನಿಯರ್ ಆಗು, ಅಥವಾ ನೀವು ಸೈಂಟಿಸ್ಟ್ ಆಗು, ಇಲ್ಲ, ನಮ್ಮ ಮೈಂಡ್ ಸೆಟ್ ಅಲ್ಲಿ ಎಷ್ಟು ಜ್ಞಾನ ಇದೆಯೋ ಅಷ್ಟೇ ನಾವು ಆಗೋದು. ನಂಬ್ತೀರಲ್ವಾ? ಒಂದು ಮಾತ್ರ ನಾವು ತಲೆಗೆ ಹಾಕೊಬೇಕು, ಪರ್ಸೆಂಟೇಜ್ ಅಲ್ಲಿ 100 100 ಇಲ್ಲದೆ ಇದ್ರು ಕೂಡ ನಾವು ಮೌಲ್ಯಗಳಲ್ಲಿ ಕಡಿಮೆ ಆಗಬಾರ್ದು, ಮೌಲ್ಯಗಳಲ್ಲಿ ಕಡಿಮೆ ಆಗಿರಬಾರ್ದು ನಾವು.